ಸರಿ, ಇವಾಗ ಇದಾಗೋ ಟೈಮಲ್ಲಿ ಒಂದು ಒಳ್ಳೆ ಎಕ್ಸ್ಪ್ರೆಷನ್ ಕೊಡು, ಸ್ಮೈಲ್. ಯಾವ ಸ್ಮೈಲ್ ಕೊಡ್ತೆ ಈ ಸಿಚುವೇಶನ್ಗೆ? ಲವ್ ಲವ್ಕೆ.
ಲವ್ ಲವ್ಕೆ ಬೇಡ ಅಕ್ಕ, ಅದ್ಭುತ.
ಅದ್ಭುತ.
ನನ್ ಜೊತೆ ಆಗಿದ್ ಪ್ರೀ ವೆಡ್ಡಿಂಗ್ ಫೋಟೋಶೂಟ್.
ಅದ ಅದ್ ಹಂಗೆ ಹೋಲ್ಡ್ ಅಲ್ಲಿ ಇಕ್ಕಿರು, ಆಮೇಲೆ ಅದು ಕಂಟಿನ್ಯೂ ಮಾಡಿ.
ಆದ್ರೂ ಈ ಸಂಬಂಧ ಎಷ್ಟ್ ಚೆನ್ನಾಗಿದೆ ನೋಡು. ಅವ್ರೇನೋ ಹೇಳ್ತಾರೆ ಅಕ್ಕ, ಈಗ ನಿಂಗ್ ಕರೆಕ್ಟ್ ಆಗಿ ಹಿಡ್ದೆ ನೀನು.
ನಾನು ನನ್ನ darlings, day and night singings, touchings, ತಲೆ ತಿರುಗಿಸು, ಪ್ರೇಮ ಸೌಂದರ್ಯ.
Guys, welcome back to Vlogger Kannadiga YouTube channel. Gilli Nata ಅವ್ರದ್ದು ನಾವು ಎಷ್ಟೇ ವಿಡಿಯೋ ಹಾಕಿದ್ರೆ ಎಲ್ಲ ಕೂಡ ವೈರಲ್ ಆಗಿದೆ. ಹಂಗಾಗಿ ನಾವು ಗಿಲ್ಲಿ ನಟ ಅವ್ರದ್ದೇ ವಿಡಿಯೋ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದೀವಿ. ಇವತ್ತು ಬನ್ನಿ, ಗಿಲ್ಲಿ ನಟ ಅವರ ಲೈಫ್ ಸ್ಟೈಲ್ ಮತ್ತು ಆ ಗಗನ ಮತ್ತು ಯಶ್ ಅವರ ಜೊತೆಗಿನ ಕಾಮಿಡಿ ಬಗ್ಗೆ ಮಾತಾಡ್ಕೊಂಬರೋಣ. ಗಿಲ್ಲಿ ನಟ ಅವರ ಲೈಫ್ ಸ್ಟೈಲ್ ಬಂದ್ಬಿಟ್ಟು, ಇವರು ಮಂಡ್ಯ ಜಿಲ್ಲೆಯ ಮಳವಳ್ಳಿ ಎಂಬ ಊರಿನವರು. ಅಲ್ಲಿಂದ ಇವರ ಜರ್ನಿ ಸ್ಟಾರ್ಟ್ ಆಯಿತು. ಇವರು ಗಿಲ್ಲಿ ನಟ, ನಲ್ಲಿ ಮೊಳೆ ಗಿಲ್ಲಿ ನಟ ಅಂತ ಒಂದು ವಿಡಿಯೋ ಕೂಡ ಮಾಡಿದರು. ಆ ವಿಡಿಯೋ ತುಂಬ ವೈರಲ್ ಆಯಿತು. ಅಲ್ಲಿಂದ ಇವರು ಅದನ್ನೇ ಕೂಡ ಕಂಪ್ಲೀಟ್ ಮಾಡ್ಕೊಂಬಂದರು. ಹಾಗೆ ಈಗ DKDಗೆ ಬಂದ್ಬಿಟ್ಟು ಇಲ್ಲಿ ಎರಡು ಜೋಡಿಗಳನ್ನ, ಒಂದು ಭರ್ಜರಿ ಬ್ಯಾಚುಲರ್ಸ್ ಜೋಡಿ, ಇನ್ನೊಂದು DKD ಜೋಡಿ, ಎರಡು ಜೋಡಿಗಳ ಜೊತೆ ಭಾಳ ಕಾಮಿಡಿ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಹಾಗೆ ಇವರ ತಂದೆ ತಾಯಿನ ಕೂಡ ನೀಟಾಗಿ ನೋಡ್ಕೊಂತಿದ್ದಾರೆ ಅಂತಲೇ ಹೇಳ್ಬೋದು. ಇವರ ಒಂದು ಈ ಲೈಫ್ ಸ್ಟೈಲ್ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಪಟ್ ಪಟ್ನೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.